ಜೌ ಬೋರಜ್ಜ, ಬೆಳಗ್ಗೆ ಒಂಚೂರು ಜಾಸ್ತಿ ಸೆಳೆ ಆಯ್ತದ ಕಣ, ಒಂಚೂರು ಒಳ್ಳೆ ಸ್ಟ್ರಾಂಗ್ ಆಗಿರೋದೊಂದು ಟೀ ಮಾಡ್ಕೊಂಬರಜ್ಜ. ಅಲ್ರಿ ಗೌಡ್ರೆ, ನೀವು ಊರ್ಗೆಲ್ಲ ನಾನ ಗೌಡ್ರು ಗೌಡ್ರು ಅಂತ ಅಂತೀರಾ, ಈ ಹಳೆ ತಿಂಗಳು ಬಾಕಿನೇ ಕೊಡಿಲ್ವಲ್ರಿ ಗೌಡ್ರೆ? ಹಾ, ಅದೆಲ್ಲ ಹಂಗೆ ಉಳ್ಕೊಳತೆ. ಅದ್ ಕೊಡ್ದಲ್ಲ ನೀನು ಟೀ ಕೊಡು ಟೀ ಕೊಡು ಅಂತ ನಿಮ್ಗೆ ಏನನ ಒಂಚೂರು ಐತೆ? ಹಾ, ಅಲ್ಲ ಕಣ್ಲ ಬೋರಜ್ಜ, ನಿನ್ಗೆ ತೋಟದಾಗಳವ ಬಾಳೆಗೊನೆ ಬೇಕು ಅಂತ ಬಾಳೆಗೊನೆ ತಂದ್ ಮೊನ್ನೆಲ್ಲ ಇಸ್ಕೊ ಬಂದೆ, ಆ ಲೆಕ್ಕಕ್ಕೆ ಜಮಾ ಹಾಕಂತೀನಿ ಅಂದೆ. ಅದನ್ನು ಇಸ್ಕೊಟ್ಟೆ. ಮೊನ್ನೆ ನೋಡಿದ್ರೆ 10 ಕಟ್ಟು ವೀಳ್ಯದೆಲೆ ಇಸ್ಕೊಂಬಂದೆ, ಈ ಲೆಕ್ಕಕ್ಕೆ ಜಮಾ ಹಾಕಂತೀನಿ ಅಂದೆ. ಎಲ್ಲ ಜಮಾ ಆಯ್ತು ಚುಪ್ಪ ಆಯ್ತು ಅಂತ ಈಗ ನೋಡಿದ್ರೆ ಹಳೆ ಬ್ಯಾಲೆನ್ಸು ಅಂತಿಲ್ಲಲ್ಲ ಬೋರಜ್ಜ. ಹಾ, ಅದ್ಯಾವ ಸೀಮೆಗಳು ಲೆಕ್ಕ ಇಟ್ಕೊಂಡಿದ್ಯಲ್ಲ ಬೋರಜ್ಜ ನೀನು? ಗೌಡ್ರೆ, ಅದು ಹೋದ್ ತಿಂಗಳು 10 ತಿಂಗಳದೆಲ್ಲ ಮುಗ್ದೋಯ್ತು. ನೀನು ಇನ್ನ ಹಿಂದಿನ ತಿಂಗಳದ್ದು ಏನು ಕೊಟ್ಟಿಲ್ಲ ಕಣ್ರಿ ಗೌಡ್ರೆ. ನಾನು ಯಾಕೆ ನಿಂಗೆ ಲೆಕ್ಕಾಚಾರನ ತಬ್ಬಿಬ್ ಮಾಡ್ಲಿ ಗೌಡ್ರೆ ನಿಮ್ಗೆ? ಸರಿ ಸರಿ ಆಯ್ತು, ತತಾ ಇಲ್ಲಿ, ನನಗೆ ಟೈಮ್ ಆಯ್ತು. ಒಂದ್ ಕಡೆ ಬೇರೆ ಹೋಗ್ಬರ್ಬೇಕು, ಕಾಯಿಗಳು ಬೇರೆ ಬೀಳ್ತವೆ, ನೋಡ್ಕೊಂಡ್ ಬರ್ಬೇಕು. ಈ ಹಾಳಾದವು ಒಂದ್ ಕಡೆ ಕೆಲವು ತಿರುಗ್ತಿರ್ತವೆ, ಕಾಯಿಗಳೆಲ್ಲ ನುಣ್ಣಗ್ ಬಾಚ್ಕೊಂಡು ಹೋಗ್ತವೆ. ಬೇಗ ಟೀ ತತಾ ಇಲ್ಲಿ ಒಂಚೂರು. ಅಲ್ಲಲ್ಲ, ನಿಮ್ದು ಅರ್ಜೆಂಟು ಅಂದ್ರೆ ಅರ್ಜೆಂಟು ಗೌಡ್ರೆ. ತಗೊಳ್ರಿ ಗೌಡ್ರೆ ಟೀನ. ಗೌಡ್ರಿ ಗೌಡ್ರೆ, ಅದ್ಯಾಕ ಬೆಳಗ್ಗೆನೆ ನಿಮ್ಮ ಮೊಮ್ಮಕ್ಕಳು ಈ ಅಂಗಡಿ ಕಡೆಗೆ ಮುಖ ಮಾಡ್ಕೊಂಡ್ ಬರ್ತದೇವಲ್ರಿ ಗೌಡ್ರೆ? ಇವು ಹುಡುಗರ್ದೊಳ್ಳೆ ಪ್ರಾರಬ್ಧ ಆಯ್ತು ಕಣ್ರಿ ಬೋರಜ್ಜ. ಅದೆಲ್ಲ ನಾವ್ ಒಂಚೂರು ಹುಚ್ಚ ಹೋಯ್ಕಮನ, ಬಾತ್ರೂಮ್ಗೆ ಹೋಗೋಣ, ಇಲ್ಲ ಅಂಗಡಿ ತಕ ಹೋಗಿ ಒಂಚೂರು ಟೀ ಕುಡಿಯೋಣ ಅಂತ ಹೊಲ್ಟ್ರೆ, ಬಾಲ್ದಿಂದ ತಿಗ್ದಿಂದ ಆಸಿನ ಬಾಲ ಅನ್ನಂಗೆ ಬರ್ತವೆ ಕಣ್ರಿ ಹುಡುಗರು. ಲೈ, ಅಲ್ಲ ಕಣ್ರಲ್ಲ ಹುಡುಗರ, ನಿಮ್ಗೇನು ಮಾಡಕ್ ಕೆಲ್ಸ ಬಂದ್ರಲ್ಲ? ಹಾ, ಒಂದ್ ಕ್ಷಣ ನಿಮ್ಮನ್ನ ಮನೆಯಿಂದ ಆಚೆಗೆ ಹೋಗ್ಬಿಡುವಲ್ಲ, ಪಂಚೆ ಹಿಡ್ಕೊಂಡು ಅಲ್ಲೇ ಹಿಂದೆ ಬಂದಿರ್ತಾರಲ್ವ, ನಿಮ್ದು ಏನಂದ್ರೆ ನಿಮ್ದು ಗೋಳು? ರೀ ಗೌಡ್ರೆ, ಏನ ಹುಡುಗರು ನಮ್ ತಾತ ಗೌಡ ಏನೋ ಅಂಗಡಿ ತಕ ಹೋಗಿರ್ತಾನೆ, ಏನನ ತಿಮ್ಮ ಕೊಡಿಸ್ಕೊಂಬನ, ಇಲ್ಲಿ ಏನೋ ಸ್ಕೂಲಿ ಪಾಲಿ ನೋಟ್ಬುಕ್ ಪೆನ್ಸಿಲ್ ಕೊಡಿಸ್ಕೊಂಬನ ಅಂತ ಬಂದಿರ್ತವೆ. ಆ ಹುಡುಗರ್ನ ಗದ್ರಿಕ್ತಿರಲ್ರಿ ಗೌಡ್ರೆ ನೀವು. ನಿಂದೊಳ್ಳೆ ಸರಿಯಾದ ಕಣ್ಲ ಬೋರಜ್ಜ, ಸಂದಿಗ್ ಸಮರಾಗ್ನೆ ಅಂತಂದೇಳಿ ನಿನ್ಗೆ ಅಂಗಡಿ ವ್ಯಾಪಾರ ಆದ್ರೆ ಸಾಕು ಅಲ್ವೇ, ಅದನ್ನ ಕಾಯ್ತಿರ್ತೆ ಕಣ ನೀನ್ ಬೋರಜ್ಜ.
<laughs> ತಾತ, ತಾತ, ನೀನ್ ಏನ್ ಹೇಳಿದ್ದು ರಾತ್ರಿ? ನೀನು ನಂಗೆ ಪೆನ್ಸಿಲ್ ನೋಟ್ಬುಕ್ ಕೊಡಿಸಿ ಅಂತ ಹೇಳ್ದೆ ತಾನೆ? ಹೇಳ್ಬಿಟ್ಟು ನೀನು ಬೆಳಗ್ಗೆನೆ ನಾವು ಮಲಿಕೊಂಡಿದೀವಿ, ಆಲೆ ಎದ್ದು ಈ ಕಡೆಗೆ ಬಂದಿದ್ಯಾ, ಸ್ಕೂಲಿಗೆ ಬರೋ ಟೈಮ್ ಆಗತ್ತೆ. ನೀನ್ ಹೇಳಿದ್ದಲ್ಲ ನಂಗೆ ಪೆನ್ಸಿಲ್ ನೋಟ್ಬುಕ್ ಕೊಡಿಸ್ತೀನಿ ಅಂತ, ಕೊಡ್ಸು, ಈಗ ನಂಗೆ ಬೇಕು.
ಲೋ ಮಗ ಮಂಜ, ನೀ ಏನ ನೀನು ಹಿಡಿದ ಪಟ್ಟಲ್ಲ? ಹಾ, ನಾನಿನ್ನ ಸಂತ್ಕ್ ಹೋಗಿಲ್ಲ, ಬಳ್ಳಿ ಎಲೆ ಕೊಯ್ದಿಲ್ಲ, ಎಲೆನ ಕೊಯ್ದಿರೋವ್ನ ಸಂತ್ಕ್ ಹೋಗಿ ಮಾರ್ಕೊಂಡ್ ಬರ್ತೀನಿ ಕಣೋ, ಆಮೇಲೆ ಕೊಡಿಸ್ತೀನಿ ಅಂತ ಹೇಳಿ ತಾನೆ ನೀನು? ಸಾಯಂಕಾಲ ಹೇಳಿದೀನಿ, ಆಲೆ ಬೆಳಗ್ಗೆನೆ ಹಿಡ್ಕೊಂಡ್ ಕುಂತಿದ್ಯಲ್ಲ ನೀನು ಮಂಜ. ಹಾ, ಒಂದ್ ಸ್ವಲ್ಪ ತಡವರಸು, ಹಾ, ಸಂತ್ಕನ್ ಹೋಗ್ಬರ್ತೀನಿ.
ತಾತ, ತಾತ, ನೀನ್ ನಂಗೆ ಏನ್ ಹೇಳಿದ್ದೆ ನಂಗೆ? ಆ, ನಮ್ ಸ್ಕೂಲಲ್ಲಿ ಟ್ರಿಪ್ ಹೋಗೋರೆ, ಟೂರ್ ಹೋಗಕ್ಕೆ ದುಡ್ಡು ಕೊಡ್ತೀನಿ 1000 ರೂಪಾಯಿ ಅಂತ ಹೇಳಿದೆ ತಾನೇ? ಟೂರ್ ಹೋಗಕ್ಕೆ ದುಡ್ಡು ಕೊಡ್ತೀನಿ ಅಂತಂದ್ರೆ ಇವತ್ತು ಲಾಸ್ಟ್ ಡೇಟ್ ಹೇಳೋರೆ ಮಿಸ್ಸು, ಯಾರು ದುಡ್ಡು ಕೊಡಲ್ಲ ಅವ್ನು ಕರ್ಕೊಂಡು ಹೋಗಲ್ವಂತೆ. ಇವತ್ತು ಕೊಟ್ಬೇಕಂತ ತಾತ ಟೂರ್ ಹೋಗೋ ದುಡ್ಡು. ಕೊಡು ತಾತ, ಕೊಡ್ತೀನಿ ಅಂತಂದೇಳಿ ಬೆಳಗ್ಗೆ ಬೆಳಗ್ಗೆ ನಾಳೆ ಮನೆ ಬಿಟ್ಟು ಎದ್ದು ಬಂದು ಅಂಗಡಿ ತಗ ಬಂದಿದ್ದೀಯ ತಾತ, ನಂಗೆ ಬೇಕು, ಕೊಡು ಇವಾಗ.
ಅಮ್ಮಯ್ಯ ತೇಜಮ್ಮ, ಇವತ್ತೊಂದಿನ ಇರಮ್ಮ. ಆ ದಾಸಪ್ಪಂಗೆ ಹೇಳಿದ್ದೀನಿ, ಬಳ್ಳಿ ಎಲೆ ಕೊಯ್ಯಕ್ ಬರ್ತಾನೆ. ಇವತ್ತೆಲ್ಲ ತೋಟದಾಗೆ ಎಲೆ ಕೊಯ್ದ್ಬಿಟ್ಟು ಕಾಳಿಗೆ ಮಾಡಿ, ರಾತ್ರಿ ಸಂತಿಗೆ ಹಾಕೊಂಡು ಹೋಗ್ಬಿಡ್ತೀನಿ. ನಾಳೆಗೆ ನಿನ್ಗೆ ಟೂರ್ಗೆ ಹೋಗಕ್ ದುಡ್ಡು, ಇವನಿಗೆ ಅದೇನೋ ನೋಟ್ಬುಕ್ಕು ಪೆನ್ಸಿಲ್ ಎಲ್ಲ ಹೇಳವನೆ, ಅವನ್ನೆಲ್ಲ ಕೊಡಿಸ್ಬಿಡ್ತೀನಿ. ಇವತ್ತೊಂದಿನ ತಡವರತ್ರಮ್ಮ ನೀವು ಇಬ್ರು.
ಅಲ್ಲ ಕಣ್ರಿ ಗೌಡ್ರೆ, ಆ ಹುಡುಗರು ಅಷ್ಟೊಂದೆಲ್ಲ ಕೇಳ್ತಾ ಇದ್ದಾವೆ. ನೀನು ತೋಟದಾಗ ಅಡಿಕೆ ಕಾಯಿನಾಗ ಆದಾಯ ಬರ್ತೈತೆ, ತೆಂಗಿನಕಾಯಿನಾಗ ಆದಾಯ ಬರ್ತೈತೆ, ವೀಳ್ಯದೆಲೆಯಾಗ ಆದಾಯ ಬರ್ತೈತೆ, ಅದೆಲ್ಲ ತಗೊಂಡೋಗಿ ಎಲ್ಲಿಕ್ತೀರಿ ಗೌಡ್ರೆ ನೀವು? ಆ ಹುಡುಗರ್ಗೆ ಏನನ್ನ ಖರ್ಚು ಮಾಡೋಣ ಕೊಡೋಣ ಮದಿರ್ವಲ್ರಿ ಗೌಡ್ರೆ. ನೀನೊಳ್ಳೆ ಸರಿಯಾದ ಗಿರಾಕಿ ಕಣ್ರಿ ಗೌಡ್ರೆ ನೀನು. ಲೇ ಬೋರಜ, ನೀನ್ ಒಂಚೂರು ಹಣ್ಣು ಮೈಕೆ ಅಮಿಕೊಂಡು ಇರ್ತೀಯಲ್ಲ, ನೀನು ಅವ್ನು ಸಮಾಧಾನ ಮಾಡಂತ ನಾನು ಓದ್ತಾರೆ, ನೀನು ನಂದಲ್ಲಿ ಸಮಾರಾಗ್ನೆ ಮದ್ ಮಧ್ಯಕ್ಕೆ ಬಂದು ಮಾತಾಡ್ತೀಯಲ್ಲ. ಸರಿ ಬಿಡ್ರಿ ಗೌಡ್ರೆ, ಅದಕ್ಕೆ ಯಾಕೆ ಕೋಪ ಮಾಡ್ಕಂತ್ಯ? ನಾನು ಹೇಳ್ಬೇಕಲ್ಲ, ಒಂದ್ ಮಾತು ಹೇಳಿ ಅಷ್ಟೇನೆ. ಸರಿ, ಹೆಂಗೋ ಅಂಗಡಿ ತಗ ಬಂದಿದ್ದೀರಾ, ಬೆಳಗ್ಗೆ ಎದ್ದು ತಾಳ್ರಿ, ಆ ಬಿಸ್ಕೆಟು ಬನ್ನು ತಾಂಡ್ಬಿಟ್ಟು ಹೋಗಿ ತಿನ್ಕ ನಡೀರಿ. ಇವತ್ತು ಅವೆಲ್ಲ ಎಲೆ ಪಲೆದೆಲ್ಲ ಕೊಯ್ದಿರೋದೆಲ್ಲ ಮುಗಿಸ್ಬಿಟ್ಟು ಸಂತಕೋಗಿ ಬಂದ್ಮೇಲೆ ನಿಮ್ಗೆ ನಾಳೆಗೆಲ್ಲ ಕೊಟ್ಬಿಡ್ತೀನಿ ಕಣ್ರಮ್ಮ, ಆಯ್ತಾ? ಸರಿ ರೇ ಬೋರಜ್ಜ, ನಮ್ಮ ಹುಡುಗರ್ಗೆ ಒಂಚೂರು ಏನಾನ ಬಿಸ್ಕೆಟು ಒಂದೆರಡು ಬ್ರೆಡ್ ಎಲ್ಲ ಕೊಟ್ಟು ಕಳಿಸಲ್ಲ. ಹಾ.
ನಮ್ಗೆ ಬಿಸ್ಕೆಟ್ ಬನ್ನು ಎಲ್ಲ ಏನು ಬೇಡ. ನಂಗೆ ನೋಟ್ಬುಕ್ಕು ಪೆನ್ಸಿಲ್ ಎಲ್ಲ ಕೊಡ್ಸು ಹೇಳಿದ್ದಲ್ಲ. ನಾನು ಹೋಗೋದಿಲ್ಲ, ಹೋಗಜ ಮಂತಕ್ ನಾನು ಹೋಗಲ್ಲ. ನಾನು ಹೋಗಲ್ಲ ಕಣ್ತಾತ. ನೀನ್ ಇವತ್ತು ದುಡ್ಡು ಕೊಡೋ ತನಕ ನಾನು ಇಲ್ಲ ಅಂಗಡಿ ಮುಂದೆ ಬಿದ್ದು ಉಳ್ಳಾಡ್ತೀನಿ, ಮಣ್ಣೆಲ್ಲ ತಲೆ ಮ್ಯಾಗ್ ಹೋಗು.
ಏ, ಒಳ್ಳೆ ಮಾತಲ್ಲಿ ಹೇಳಿದ್ರೆ ಓ ಸರಿ. ಈಗ ನಿಮ್ಗೆ ಹೋದ್ರೆ ನಾನು ಹೇಳ್ದೆ ತಾನೇ ನಾಳೆ ಕೊಡ್ತೀನಿ ಅಂತ. ನಾ ಕೊಡ್ತೀನಿ ಅಂದ್ಮೇಲೆ ಕೊಡ್ತೀನಿ, ನಡಿಬೇಕು ಮಂತಕ್ ನೀವು. ಇಲ್ಲ ಅಂದ್ರೆ ಕಡ್ಡಿ ತಗೊಂತೀನಿ ನೋಡಿ ಇಬ್ರಿಗೂ ನಾನು ಇವಾಗ.
ನಮ್ಗೆ ಇವತ್ತು ಬೇಕು ಕಣ್ತಾತ. ನನಗೂ ಇವಾಗಲೇ ಬೇಕು ಕಣ್ತಾತ, ನಾನು ಹೋಗೋದಿಲ್ಲ.
ಅಲ್ಲಲ್ಲ, ಇವಳ್ದು ಎಲ್ಲ ಒಂದೊಳ್ಳೆ ಸರಿಯಾದ ಆಟ ಆಯ್ತಲ್ರಿ ಬೋರಜ. ಏ ಬೋರಜ, ಆ ಒಳಗಡೆ ಒಂದ್ ಯಾವ್ದನ ಕಡ್ಡಿ ಇದ್ರೆ ತಾಂಬಲ್ಲಿ, ಇಬ್ರಿಗೂ ಎರಡೆರಡು ಬಿಟ್ಟು ಕಳಿಸ್ತೀನಿ. ಹೇಳ್ತಿದೀನಿ, ಹೇಳಿದ ಮಾತು ಕೇಳ್ತಾನೆ ಇಲ್ಲ ಇವು. ಸರಿಯಾಗಿ ಎರಡು ಬಿಟ್ರೆ ಓಡೋಗ್ತಾ ಮಂತಕ್ಕೆ ಇವಾಗ. ರೀ ಗೌಡ್ರೆ, ಆ ಹುಡುಗರ್ಗೆ ಯಾಕೆ ಹೊಡಿತೀರಿ ಬಿಡ್ರಿ. ಬರಮ್ಮ ಇಲ್ಲಿ ಬಾ, ಬಿಸ್ಕೆಟು ಬಂದು ಕೊಡ್ತೀನಿ ತಗೊಳ್ರಿ. ನಾಳೆಗೆ ಏನೋ ತಂದು ಕೊಡ್ತೈತ ನಿಮ್ಮ ಅಜ್ಜ, ಸಂತ್ಕೋಗಿ ಇದು ಕೊಡ್ತೈತೆ ಬಿಡ್ರಿ. ತಾಳ್ರಿ, ಬಿಸ್ಕೆಟನ್ನು ಬಂದು ಕೊಡ್ತೀನಿ, ತಾಂಬಿಟ್ಟು ಹೋಗ್ರಮ್ಮ. ನಾಳೆ ಕೊಡ್ತೈತೆ, ನಿಮ್ಮ ತಾತ ಮಿಸ್ ಮಾಡಲ್ಲ. ನಿಮ್ ತಾತ ಕೊಡ್ಲಿಲ್ಲ ಅಂದ್ರೆ ನಾನೇ ಕೊಡ್ತೀನಿ ಕಣ್ ಹೋಗ್ರಮ್ಮ. ಆಮೇಲೆ ಬೇಕಾ ನಿಮ್ ತಾತ ನಾನು ಇಸ್ಕೊಂತೀನಿ. ಸರಿನಾ? ತಾಳ್ರಿ, ಹೋಗ್ರಿ ಮಂತಕ್ಕೆ.
ಬೋರಜ್ಜ, ನಮ್ ತಾತ ಕೊಡ್ಲಿಲ್ಲ ಅಂದ್ರೆ ನೀನೇ ಕೊಡ್ಬೇಕು ಹೇಳಿದ್ಯಾ. ನೀನ್ ಕೊಡ್ತೀಯ ಅಂತಂದ್ರೆ ನಮ್ಮ ಮಂತಕ್ ಹೋಗ್ತಿದೀವಿ, ಇಲ್ಲಾಂದ್ರೆ ಎಲ್ಲೇ ಬಿದ್ದು ಉಳ್ಳಾಡ್ಬಿಡ್ತಿದ್ವಿ ಅಷ್ಟೇ. ನಾಳೆ ಕ್ಯಾನ ನೀನ್ ಕೊಡ್ಲಿಲ್ಲ ತಾತ, ಆಯ್ತಾ ನಿಂಗೆ? ನಿನ್ ಪಂಚೆ ನಿನ್ ಅಂಗಿ ಎಲ್ಲ ಹರಾಕ್ಬಿಡ್ತೀವಿ ಅಷ್ಟೇ ನೀನ್ ಕೊಡ್ಲಿಲ್ಲ ಅಂದ್ರೆ.
ಕೊಡ್ತೀನಿ ಕಣ್ ನಡ್ರಮ್ಮ, ನಡ್ರಿ ಮಂತಕ್ಕೆ, ಕೊಡ್ತೀನಿ ನಡ್ರಿ.
ಬಾರ ಮಂಜ, ಹೋಗೋಣ ಮಂತಕ್ಕೆ.
ಒಳ್ಳೆ ಮಂಡ್ ಹುಡುಗರು ಆಗ್ಬಿಟ್ಟವ್ರ ಕಣ್ರಿ ಬೋರಜ್ಜ ನಮ್ಮ ಹುಡುಗರು, ಹಿಡಿದಿದ್ ಪಟ್ಟೆ ಬಿಡೋದಿಲ್ಲ ಅಂತವೆ. ನೀವು ಹೇಳಿದ ಮಾತು ಉಳಿಸ್ಕೊಂಬಕ್ ಹೇಳ್ರಿ ಗೌಡ್ರ. ಆ ಹುಡುಗರಿಗೆ ಆಸೆ ತೋರಿಸಿದ್ಮೇಲೆ ನೀನು ಅವೆಲ್ಲ ಮಾಡ್ಬಿಡ್ಬೇಕು ಆ ಹುಡುಗರಿಗೆ. ಹೇಳ್ತೀಯ, ಆ ಹುಡುಗರಿಗೆ ಏನು ಮಾಡಲ್ಲ, ಅವಕ್ಕೆ ಇನ್ನೇನ್ ಮಾಡ್ತಾವ ಅವಕ್ಕೆ? ಆಸೆ ನಿರಾಸೆ ತೋರಿಸ್ತೀಯ, ಹಂಗೆಲ್ಲ ಮಾಡ್ಬಾರ್ದು ಕಣ್ ಗೌಡ್ರ ನೀವು. ನೋಡ್ದ ಸ್ನೇಹಿತರೆ, ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮನೆಗೂ ಈ ಥರ ಯಾರನ್ನ ಹುಡುಗರು ಹಠ ಮಾಡೋ ಇಂಥವಿದ್ರೆ ಕಮೆಂಟ್ಸ್ ಮಾಡಿ, ತಪ್ಪದೆಯ ತಪ್ಪದೆ ಕಮೆಂಟ್ ಮಾಡ್ರಪ್ಪ. ನಾನು ಬೋರಜ್ಜ ಹೇಳ್ತಿರೋದು.